ತ್ರಿಕೂಟಾಚಲ ದೇಗುಲಗಳ ಸುಂದರ ಗುಚ್ಚ ಬೆಳವಾಡಿ. ಮೂಲತಃ ಜೈನ ಕೇಂದ್ರವಾಗಿದ್ದ ಈ ಗ್ರಾಮವನ್ನು ಮೈಸೂರಿನ ಇಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಶೃಂಗೇರಿ ಮಠಕ್ಕೆ ನೀಡಿದರು ಎಂದು ಹೇಳಲಾಗಿದೆ. ಇಲ್ಲಿನ ವೇಣುಗೋಪಾಲಸ್ವಾಮಿ, ನರಸಿಂಹಸ್ವಾಮಿ ಮತ್ತು ವೀರನಾರಾಯಣ ಸ್ವಾಮಿ ಮೂರ್ತಿಗಳ ದೇಗುಲವು ತ್ರಿಕೂಟಾಚಲ ದೇವಾಲಯವೆಂದೇ ಪ್ರಸಿದ್ಧಿ. ಪ್ರತಿ ವರ್ಷ ಮಾರ್ಚ್ನಲ್ಲಿ ಸೂರ್ಯರಶ್ಮಿ ವೀರನಾರಾಯಣ ಸ್ವಾಮಿ ಗರ್ಭಗುಡಿಯನ್ನು ಪ್ರವೇಶಿಸುತ್ತದೆ. ಈ ದೇವಾಲಯದ ಸಮೀಪದಲ್ಲಿ ಗಣಪತಿ ಹುತ್ತದ ದೇವಸ್ಥಾನವಿದ್ದು, ಇದನ್ನು ಉದ್ಭವ ಗಣಪತಿ ಮತ್ತು ವರದ ಗಣಪತಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ವೀರನಾರಾಯಣ ಸ್ವಾಮಿ ದೇಗುಲ ಹೊಯ್ಸಳರ ಬೃಹತ್ ಸ್ಮಾರಕಗಳಲ್ಲಿ ಒಂದು. ಇದು ಎಲ್ಲಿದೆ ಅಂದರೆ ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರದಿಂದ ಬೆಳವಾಡಿ 32 ಕಿಲೋಮೀಟರ್ ದೂರದಲ್ಲಿದೆ. ಹಳೆಬೀಡಿನಿಂದ 12 ಕಿಲೋಮೀಟರ್ ಅಂತರದಲ್ಲಿದೆ. ಬೆಳವಾಡಿ ದೊಡ್ಡ ಊರು. ಗ್ರಾಮದ ಮಧ್ಯದಲ್ಲಿ ದೇವಾಲಯವಿದೆ. ಅಲ್ಲಿಗೆ ಹೋಗುವುದು ಹೇಗೆ ಅಂದರೆ, ಬೆಂಗಳೂರು ಹಾಸನ ಮಾರ್ಗವಾಗಿ ಬರುವವರು ಜಾವಗಲ್, ಬೇಲೂರು, ಹಳೆಬೀಡು ಈ ಮೂರು ರಸ್ತೆಗಳಲ್ಲಿ ಯಾವುದೇ ರಸ್ತೆಯಲ್ಲಾದರೂ ಬರಬಹುದು. ಇಲ್ಲಿಗೆ ಸರಕಾರಿ ಬಸ್ ಸೌಲಭ್ಯಗಳ ಜೊತೆಗೆ ಮ್ಯಾಕ್ಸಿ ಕ್ಯಾಬ್ಗಳ ಸೌಲಭ್ಯವೂ ಇದೆ. ಕನ್ನಡ ನಾಡಿನ ಪ್ರಮುಖ ರಾಜವಂಶವಾದ ಹೊಯ್ಸಳರು ನಿರ್ಮಿಸಿದ ಈ ದೇವಾಲಯದ ಶಿಲ್ಪಕಲಾ ವೈಭವವನ್ನು ಸವಿಯಲು ಜೀವನದಲ್ಲಿ ಒಂದು ಬಾರಿಯಾದರೂ ಇಲ್ಲಿಗೆ ಭೇಟಿ ನೀಡಿ.